ಫೋನ ಸರ್.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಕೋಟಗುಡ್ಡ ಮಾರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಕೂಡ್ಲಿಗಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು, ಅಪ್ಪೇನಹಳ್ಳಿ ತಾಣದಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಈಗ ನಾವು ಮೇಲೆ ಹೋಗ್ತಾ ಇದ್ದೀವಿ. ನೋಡ್ರಿ, ಇಲ್ಲಿ ಮೆಟ್ಲು ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಸುಮಾರು ಇನ್ನೂರು ಮೆಟ್ಲು ಹತ್ಕೊಂಡು ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಯೋಗಮಾರು ಇದ್ದಾರೆ. ನಮಸ್ಕಾರ.
ನಾವು ತೋರ್ತೀವಿ. ಏನಿಲ್ಲ, ಬಾರ್ಲಿಕ್ಕೆ ಮತ್ತೆ ಮೇಲೆ ಆಯಮ್ಮನ ದರ್ಶನ ಮಾಡ್ಕೊಂಡು ಇಲ್ಲಿ ಕೈ ಮುಗಿದು ಹೋಗ್ತಾರೆ.
ಹಾಂ ಹಾಂ
ಏನು ಪವಾಡಗಳು ಏಮಂದ? ಪವಾಡ ಏನಿಲ್ಲ, ಏನು ಅನ್ಕೊಂಬಂದಿರ್ತಾರೆ ಅದು ಒಳ್ಳೇದಾಗುತ್ತೆ. ಅವ್ರು ಒಳ್ಳೇದಾದಾಗ ಡಬಲ್ ಪೂಜೆ ಮಾಡ್ತಾರೆ.
ಹಾಂ
ನಮ್ಮ ಮನುಷ್ಯನಾಗ ಅನ್ಕೊಂಡ್ ಬಂದಿರೋದು ಒಳ್ಳೇದಾದ್ರೆ ಮತ್ತೆ ಪೂಜೆ ಮಾಡ್ತಾರೆ. ಅವ್ರಿಗೆ ಒಳ್ಳೇದಾಗಿದ್ದಕ್ಕೆ ಮತ್ತೆ ಮಾಡೋದು ಮುಂದೆ.
ಹ್ಞೂ
ಫಸ್ಟ್ ಇಲ್ಲಿ ಕೈ ಮುಗಿದು ಇಲ್ಲಿ ಫಸ್ಟ್ ಅನ್ನ ಮುಗಿಬೋದು. ಮತ್ತೆ ಅಲ್ಲಿ ಆಮೇಲೆ ಮುಗಿಸ್ತಾಳೆ.
ಹಾಂ
ಇಲ್ಲಿಗೆ ಅಲ್ಲಿ ಪರ್ಪಟ್ ಆಗಿ ಬಂದ್ರೆ ತಿರುಗಿ ಮತ್ತೆ ಕೈ ಮಾಡ್ತಾರೆ. ಇಲ್ಲಿ ಅದನ್ನು ಕೊಟ್ಟೋದು ನಾವು ಬಲಮ್ಮ ಅದನ್ನ ಕೊಡೋದು ಮತ್ತೆ ಇಲ್ಲಿ ಮಾಡಿಸ್ತಾಳೆ ಬಂದು.
ಹಾಂ ಹಾಂ.
ಆಯ್ತು. ಹ್ಮ್ ಆಯಮ್ಮ ಏನಂತಂದ್ರೆ ನಮ್ಗೆ ಯಾವ್ದನ್ನ ಪರ್ಪಟ್ ಆದ್ರೆ ಕೂಡ ಇಲ್ಲಿ ಖರ್ಚು ಮಾಡ್ತಾಳೆ ಈ ಜಾಗದಲ್ಲಿ ಬಾರ್ಲಿಕ್ಕೆ ಮೇಲೆ ಮುನ್ನೂರ ಮುನ್ನೂರು ಮಾರ ಬರ್ತಾವ ಶನಿವಾರ. ಮುಗಿದು ಬಾ ಪಾಪ ಅದಕ್ಕೆ ನಾವು.
ಶುಕ್ರವಾರ ಮಂಗಳವಾರ ಇಲ್ಲಿ ತುಂಬ ಪೂಜೆ ಆಗುತ್ತೆ. ಭಕ್ತಾದಿಗಳು ಆಲ್ರೆಡಿ ಹೋಗ್ತಿದ್ದಾರೆ ಈಗ. ಹಾಂ ಅಮ್ಮ, ಯಾವೂರು? ದಾವಣಗೆರೆ. ದಾವಣಗೆರೆ ಎಲ್ಲಿ
ದಾವಣಗೆರೆ ಹರಪನಹಳ್ಳಿ ತಾಲೂಕು.
ಮಾಡಿದೆ
ఆ ఒక్క తప్పించుకుని ఇక్కడ మాకు నువ్వు అంత పోసలేరు కదా.
ಸರ್? ಮುಂಚೆ ಎಲ್ಲ ಮೆಟ್ಲಿರ್ಲಿಲ್ಲಲ್ಲ, ಇದು ಯಾವಾಗ ಎಲ್ಲ ಇದಾಯಿತು?
ಸರ್, ಇಲ್ಲಿ ನಾಗೇಂದ್ರ ಅವರು ಎಮ್ ಎಲ್ ಎ ಇದ್ದರು.
ಹಾಂ ಹಾಂ ಹಾಂ
ಅವಾಗ ಅವರು ಜನಗಳಿಗೆ ಸಹಾಯ ಆಗಲಿ ಅಂತ ಈ ಮೆಟ್ಲೆಲ್ಲ ಮಾಡಿಸಿ ಹೋದರು.
ಹೌದಾ?
ಹಾಂ.
Okay okay, thank you.
ಮತ್ತು ಮುಂದೆ ಒಂದು ಬಹಳ ಸುಂದರವಾದ ಜಾಗ ಕೂಡ ಇದೆ, ಬನ್ನಿ ತೋರಿಸ್ತೀನಿ.
ಹ್ಞೂ ಹ್ಞೂ ಹಾಂ
ನೋಡ್ರಿ ಸರ್, ಇಲ್ಲಿ ದೇವಿಯ ದೀಪವನ್ನು ಬಿಡಿಸಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ದೇವಿ ಚಿತ್ರ, ದೇವಿ ಬಸವಣ್ಣ, ಮತ್ತೆ ಮನುಷ್ಯ ಮತ್ತೆ ಬಸವಣ್ಣನನ್ನು ಕಾಯುವುದು, ದನ ಕಾಯುವವರು ಒಂದು ಒಂಥರ.
ಅಂದರೆ ದನಗಾಯಿ ಕ ಹಾಂ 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 ಅದು ಹಾಂ ಹಾಂ
ಬನ್ನಿ ಸರ್ ಮುಂದೆ ನೋಡಿ ಸರ್, ಅಲ್ಲಿ ಮುಂದೆ ಕಾಣುತ್ತಲ್ಲ ಅದು ಬಳೆಗಾರನ ಸಮಾಧಿ ಅಂತ.
ಹ್ಞೂ ಹಾಂ ಇಲ್ಲಿ ಮುಂದ್ಗಡೆನಾ?
ಹಾಂ ಸರ್, ಅದು ಕಾಣುತ್ತಲ್ಲ.
ಹಾಂ ಹಾಂ ಹಾಂ
ಹಾಂ, ಸರ್, ಸಂಜೆವರೆಗೂ ಬಳೆಗಾರ ಇಲ್ಲೇ ಇದ್ದ.
ಹ್ಞೂ ಸರ್. ಹಾಂ
ಇಲ್ಲೇ ಇದ್ದ. ಸಂಜೆ ಟೈಮಲ್ಲಿ ಮನೆಗೆ ಹೋಗುವಂತ ಒಬ್ಬರು ಅಜ್ಜಿ ರೂಪದಲ್ಲಿ ಬಂದು ಹೇಳಿದ್ರು.
ಹಾಂ ಹ್ಞೂ
ಬಳೆಗಾರ ಮಾತು ಕೇಳಲಿಲ್ಲ.
ಹಾಂ ಹಾಂ ಹಾಂ
ಏನಾಗುತ್ತೆ ಏನಿಲ್ಲ ಅಂತ ಕೇಳಿ ಪ್ರಶ್ನೆ ಕೇಳಿದ.
ಹ್ಞೂ ಹ್ಞೂ
ಆಗ ಇದ್ದು ಇಲ್ಲಿ ಬಳೆಗಾರ ಬಂದ.
ಹ್ಞೂ
ಬಳೆಗಾರ ಬಂದು ಇಲ್ಲಿ ಬಂದ, ಹಿಂತಿರುಗಿ ನೋಡದಂತೆ ಮುಂದೆ ಹೋಗಪ್ಪ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಅಂದರೆ ಯಾರು ನೋಡೋಂಗಿಲ್ಲ ದೇವಿಗೆ ಆ ಥರ.
ಹಾಂ ಹಾಂ ಯಾರು ನೋಡೋಂಗಿಲ್ಲ ಸಂಜೆ ಟೈಮಲ್ಲಿ ಇಲ್ಲಿ ಯಾರು ಇರೋಂಗಿಲ್ಲ ಸರ್.
ಹಾಂ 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 ಎಷ್ಟು ಗಂಟೆವರೆಗೆ ಸರ್?
ಸರ್, ಆರು ಗಂಟೆ ಮೇಲ್ಪಟ್ಟು ಇಲ್ಲಿ ಯಾರು ಇರೋಂಗಿಲ್ಲ ಸರ್.
ಹಾಂ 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 ಹಾಂ
ಒಂದು ದನ ಕರ ಏನೇ ಇದ್ದರು ಎಲ್ಲ ಕೆಳಗಿಳಿದು ಹೋಗುತ್ತೆ ಸರ್.
ಹಾಂ ಮತ್ತು ಈ ಬ ಪೂಜೆ ಪೂಜೆಗೆ ಬರ್ತಾರೆ, ಅವ್ರು ಹೆಂಗೆ ಮಾಡ್ತಾರೆ ಸರ್?
ಸರ್, ಪೂಜೆ ಬಂದರೆ ಕೆಳಗೆ ಅವರಿಗೆ ರೆಸ್ಟೋರೆಂಟ್ ಇದೆ, ಕೆಳಗೆ ಉಳ್ಕೊಳ್ಳೋಕ್ಕೆ ಎಲ್ಲ ಸಹಾಯ ಮಾಡಿದ್ದಾರೆ.
ಹಾಂ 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 ಹಾಂ
ಇಲ್ಲಿ ಬಳೆಗಾರ ಆ ಟೈಮಲ್ಲಿ ಹೋಗ್ತಿದ್ದ.
ಹ್ಞೂ
ಆ ಟೈಮಲ್ಲಿ ಹೇಳಿದರು ನೋಡಿ.
ಹಾಂ ಹಾಂ ಅಂದರೆ ಬ ಬ ಅಂದರೆ ಅವ್ನು ಏನಾದ ಅಂತ ಗೊತ್ತಿಲ್ಲ ಇದುವರೆಗೂ.
ಹಾಂ, ಗೊತ್ತಿಲ್ಲ, ಒಟ್ಟು ಇಲ್ಲಿ ಬಂದಿದ್ದೈತೆ.
ಹಾಂ
ಆಮೇಲೆ ಅವನು ಇಲ್ಲೇ ಸಮಾಧಿ ಆದ, ಸಿಕ್ಕಿಲ್ಲ.
ಅವ್ನು ಮತ್ತೆ ಸಿಕ್ಕಿಲ್ಲ, ಬ ಅಂದರೆ ಬಳಗಾರ ಮತ್ತೆ ಸಿಕ್ಕಿಲ್ಲ.
ಇಲ್ಲೇ ಕಲ್ಲಾಗಿ ಶಿಲ್ಪಿಯಾಗಿದ್ದಾನೆ ಬಳೆಗಾರ.
ಹಾಂ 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 ಇದು ಸಮಾಧಿನ ಅವ್ರದ್ದು?
ಹಾಂ, ಹ್ಞೂ ಸರ್, ಇಲ್ಲೇ ಸಮಾಧಿ ಅವರು.
ಹ್ಞೂ ಹ್ಞೂ
ಮತ್ತೆ
ಏನು ಸರ್ ಇದು ಫಂಕ್ಷನ್ ಇದು?
ಸರ್, ಇಲ್ಲಿ ಏನಂದರೆ ಆ ಇರ್ತಾರಲ್ಲ ಅಲ್ಲಿ ಹೆಣ್ಮಗಳು, ಅವ್ರಿಗೆ ಮಕ್ಕಳಾಗಿತ್ತು.
ಹಾಂ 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 ಹಾಂ
ಆ ಯಮ್ಮ ಹರಕೆ ಹೊತ್ಕೊಂಡು ಹೋಗಿದ್ದ, ನಾನು ಗುಡಿಗೆ ತುಂಬ್ಕೊಂತೀನಿ ಅಂತ ಒಂದು ಇದು ಮಾಡಿದ್ರು.
ಹಾಂ ಹಾಂ ಹಾಂ
ಅದಾಗಿ ಒಂದೇ ವರ್ಷಕ್ಕೆ ಸರ್ ಅವರಿಗೆ ಮಕ್ಕಳಾಯ್ತು.
ಹಾಂ ಹಾಂ
ಅವರೆಲ್ಲ ಇದು ನೋಡ್ರಿ ಕೆಂಪು ಮಾಡ್ಕೊತಿದ್ದಾರೆ. ಇಷ್ಟು ಜನ ಇಲ್ಲಿ ಇವತ್ತು ಸೇರಿರಂದ್ರೆ ಆ ದೇವಿ ಪವಾಡ ಮತ್ತೆ ಈ ಆ ದೇವಿ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ ಅಂತ ತಿಳ್ಕೊತಾರೆ.
ಹಾಂ ಅದಕ್ಕೆ ಹರಕೆ ಕಟ್ಕೊಂಡಿರೋರು ಬಂದು ಪೂಜೆ ಮಾಡಿಸ್ತಿದಾರಲ್ಲ?
ಹಾಂ, ಹರಕೆ ಕಟ್ಕೊಂಡು ಬಂದೆಲ್ಲ ಪೂಜೆ ಮಾಡ್ತೀವಿ ಸರ್.
ಹಾಂ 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 ಓಕೆ ಸರ್.
ಸರ್,
ಸರಿ.
ಸರ್, ಇಲ್ಲಿ ಏನಿಲ್ಲ, ಇಲ್ಲಿ ದೇವರಿಗೆ ಇಲ್ಲಿ ಹರಕೆ ಹೊತ್ಕೊಂಡು ಹೋಗಿರ್ತಾರೆ.
ಹಾಂ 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 ಹಾಂ
ಬಂದು ಹರಕೆ ಹೊತ್ಕೊಂಡು ಹೋಗ್ತಾರೆ ಜನ ಇಲ್ಲ.
ಹಾಂ ಹಾಂ
ಅವ್ರಿಗೆ ಒಳ್ಳೇದಾದ್ರೆ ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಬರ್ತಾರೆ ಸರ್, ಹರಕೆ ಸಮೇತ ಬರ್ತಾರೆ ಸರ್.
ಹಾಂ ಇದು ಬೇವಿನ ಬೆಟ್ಟ ಇದು ಬೇವಿನ ಬೆಟ್ಟ ಅಂತಾರಲ್ಲ ಇದು.
ಬೇವಿನ ಸರ್, ಇದು ಬೇವಿನ ಬೆಟ್ಟ.
ಹಾಂ ಹಾಂ ಹಾಂ
ಇದು ಇದೆಯಲ್ಲ, ಇದು ಬೇವಿನ ಬೆಟ್ಟ ಅಂತ. ಇದು ಮನುಷ್ಯರ ಒಳ್ಳೆ ಪಾಪ ಪರಿಹಾರ ಸರ್. ಇಲ್ಲಿ ಕಾಣಿದೆಯಲ್ಲ, ಇದು ಬೇವಿನ ಬೇಟೆ ಅಂತ ಅರ್ಥ. ಇಲ್ಲಿ ಆ ಚಿಕ್ಕ ಹುಡುಗಗೆ ಬೇವಿನ ಬೇಟೆ ಕಟ್ಟಿ ಇದು ಮಾಡ್ತಿದ್ದಾರೆ ನೋಡ್ರಿ, ಏನ್ ಚೆನ್ನಾಗಿದೆ. ತಾಯಿ ಮಗುನ ಇಬ್ಬರನ್ನೂ ಕರ್ಕೊಂಡು ಹೋಗಿದ್ದಾರೆ ಬೇವಿನ ಬೇಟೆ ತರ ಮಾಡಿ ನೋಡ್ರಿ ಇಲ್ಲಿ. ಹ್ಮ್.
ಸ್ಟಾರ್ಟ್.
ಇಲ್ಲಿ ಬಳೆ ಬಂದ್ಬಿಟ್ಟು ಈ ದೇವಿಗೆ ತುಂಬಾ ಇಷ್ಟ ಇಷ್ಟವಾದ ಬಳೆಗಳು.
ಹಾ.
ಮತ್ತೆ ಈ ಮಲ್ಲಿಗೆ ಹೂವು ಮತ್ತೆ ಬಳೆ ಈ ದೇವಿಗೆ ಬಹಳ ಇಷ್ಟ ಆದದ್ದು.
ಅಲ್ಲ ಸರ್, ಹಸಿರು ಬಳೆನೇ ಏನಕ್ಕೆ ಇಷ್ಟ ಅಂತ?
ಆ, ಇಲ್ಲ, ಮುಂಚೆಯಿಂದಲೂ ದೇವಿ ಹಸಿರು ಬಳೆನೇ ಬಹಳ ಇಷ್ಟಪಟ್ಟಿದ್ದಾಳೆ.
ಹಾ.
ಅಂದ್ರೆ ಹಚ್ಚ ಹಸಿರಾಗಿ ಇರ್ಲಿ ಅಂತೇಳಿ ಆ ಥರ ಇದರಿಂದ.
ಹಾ. ಎಲ್ಲ ಒಟ್ಟು ಚೆನ್ನಾಗಿರ್ಬೇಕು, ಹಸಿರಾಗಿ ಕಾಣ್ಬೇಕನ್ನೋ ತಾವಿ ತಾಯಿದು.
ಹಾ, ಜನ ಅಂದ್ರೆ ಹಾ, ಜನ ಚೆನ್ನಾಗಿರ್ಲಿ, ಭಕ್ತಾದಿಗಳು ಚೆನ್ನಾಗಿರ್ಲಿ ಅಂತೇಳಿ. ಅಂದ್ರೆ ಹಚ್ಚ ಹಸಿರು ಅಂದ್ರೆ ಈಗ ನಾವು ರೈತರು ರೈತರು ಮಳೆ ಬೆಳೆ ಸಮೃದ್ಧಿಯಾಗಿ ಇದ್ದಾಗ ಹಸಿರು ಹಸಿರು, ಅದಕ್ಕೆ ಹಸಿರು ಬಳೆ ಇಷ್ಟ.
ಭಕ್ತಾದಿಗಳಿಗೆ. ಹಾ. ಹಸಿರು ಬಳೆ ಇಷ್ಟ ತಾಯಿಗೆ.
ಹಾ.
ನೋಡ್ರಿ ಸರ್, ಇಲ್ಲಿ ಕಾಣುತ್ತಲ್ಲ, ಈ ಮರ ತುಂಬಾ ಬಳೆ ಇದಾವೆ. ಈ ತಾಯಿಗೆ ಹಸಿರು ಬಳೆ ಅಂದ್ರೆ ಪಂಚಪ್ರಾಣ. ಮತ್ತೆ ಈ ಕಡೆ ನೋಡಿ, ಇದೆಲ್ಲ ಕಾಣುತ್ತಲ್ಲ, ಅದೆಲ್ಲ ಬಳೆಯಿಂದಾನೇ ಕೂಡ್ಕೊಂಡಿದೆ ಅಂತ ಇಲ್ಲಿ ಕಂಡು ಬರುತ್ತೆ.